ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ AUTO GANGADHAR Nelamangala. ಏನಪ್ಪ ವ್ಯಕ್ತಿನ ಕುಂಡ್ರಿಸ್ಬಿಟ್ಟು ವಿಡಿಯೋ ಮಾಡ್ತಾ ಇದೀವಿ ಅಂತ ಅನ್ಕೋಬೇಡಿ. ಈ ವ್ಯಕ್ತಿಯ ಕಷ್ಟ, ಈ ವ್ಯಕ್ತಿಯ ಪರಿಸ್ಥಿತಿ ಇನ್ಯಾರಿಗೂ ಬರಬಾರ್ದು. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಮಾದನಾಯಕನಹಳ್ಳಿ ಹತ್ರ ಲಕ್ಷ್ಮೀಪುರ. ಈ ವ್ಯಕ್ತಿಯ ಹೆಸರು ಕೇಳೋಣ ಬನ್ನಿ. ಅಣ್ಣ, ನಿಮ್ಮ ಹೆಸರು?
ತಿಮ್ರಾಯಪ್ಪ.
ತಿಮ್ರಾಯಪ್ಪ. ಸ್ನೇಹಿತರೆ, ಇದಕ್ಕಿಂತ ಮುಂಚಿತವಾಗಿ ನಮ್ಮ ಅರುಣ್ ಕುಮಾರ್ ಅಣ್ಣ ಅಂತ. ನಮಸ್ತೆ ಅಣ್ಣ. ನೋಡಿ, ನಮ್ಮ ಅಣ್ಣನವ್ರು ಕರೆ ಮಾಡಿದ್ರು, ಇಲ್ಲೊಬ್ರು ಒಂದು ವಾರದಿಂದ ಓಡಾಡ್ತಾ ಇದ್ದಾರೆ, ಬನ್ನಿ ಗಂಗಾಧರ್ ಅವರೇ ಅಂತ ಹೇಳಿದ್ರು. ನೋಡಿ, ಏನು ಕಷ್ಟ ನಮ್ಮ ಅಣ್ಣನ ಹತ್ರ ಕೇಳೋಣ ಈ ವ್ಯಕ್ತಿಯ ಕಷ್ಟ, ಯಾಕಂದ್ರೆ ನೋಡ್ತಾ ಇದ್ರು. ಬನ್ನಿ ಅಣ್ಣ, ಏನ್ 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 ಯಾವ ಥರ ಗೊತ್ತಾಯ್ತು ನಿಮ್ಗೆ?
ಕುಂತ್ಕೊಂಡು ಇಲ್ಲೇ ಓಡಾಡ್ತಾ ಇದ್ರು ಪಾಪ. ಟಿಫನ್ ಅದು ಇದು ಅವ್ರ ಇವ್ರ ಹತ್ರ ಕೇಳ್ಕೊಂಡು ಓಡಾಡ್ತಾ ಇದ್ರು ಒಂದ್ ವಾರದಿಂದ.
ಅಣ್ಣ?
ಸೊ ಇವಾಗ ಬೆಳಿಗ್ಗೆ ಕೇಳಿದೆ, ಏನ್ರಿ ಹಿಂಗೆ ಆಶ್ರಮಕ್ಕೆ ಸೇರ್ಕೊಂತೀರಾ ಅಂತ, ಹ್ಞೂ ಅಂತ ಹೇಳಿದ್ರು. ಈಗ ಆಲ್ರೆಡಿ ನಿನ್ನ ಹತ್ರ 4-5 ಜನನ್ನ ಇಲ್ಲೇ ನೆಲಮಂಗಲ ಬಸ್ ಸ್ಟ್ಯಾಂಡ್ ಅಲ್ಲಿ ಓಡಾಡಿರೋರ್ನೆಲ್ಲ ಬಿಟ್ಟಿದ್ದೀನಿ.
ಹೌದು ಹೌದು ಹೌದು.
ಹಂಗಾಗಿ ಹೆಂಗೋ ಇಲ್ಲಿ ವಯಸ್ಸಾದವ್ರಿಗೆ ಯಾರು ಆಶ್ರಯ ಇಲ್ದವ್ರಿಗೆ ಹೆಂಗೋ ಆಶ್ರಯ ಆಗ್ಬಿಟ್ಟು ನಿನ್ ಕೈಲಾಗಿ ನೀನ್ ಮಾಡ್ತೀಯಾ, ಭಗವಂತ ನಿನ್ಗೆ ಇನ್ನೂ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತಿದ್ದೀನಿ. ಆದ್ರೆ ಇಲ್ಲಿ ನೆಲಮಂಗಲ ತಾಲೂಕಲ್ಲಿ ನಮ್ ಕೈಲಿ ನಿನ್ಗೊಂದ್ ಜಾಗ ಕೊಡ್ಸಕ್ಕಾತಿಲ್ಲ. ಈ ಒಂದು ಈ ದುರಾಡಳಿತ, ಇದು ಈ ವ್ಯವಸ್ಥೆಯಿಂದ ನಾವು ಕಂಗೆಟ್ಟೋಗ್ಬಿಟ್ಟಿದೀವಿ. ಆದ್ರೆ ನಮ್ ಕೈಲಿ ಏನಾಗುತ್ತೋ ಅದನ್ನ ನಿನಗ್ ಮಾಡ್ತಾ ಇದೀವಿ. ಆದ್ರೆ ಇನ್ ಮುಂದಕ್ಕೂ ಮಾಡ್ತೀವಿ. ನಮ್ ಕೈಲಿ ಏನಾಗುತ್ತೋ ಅದನ್ನ ಸಾಧ್ಯವಾದಷ್ಟು ಮಾಡ್ತೀವಿ. ಆದಷ್ಟು ಬೇಗ ನೋಡೋಣ, ಇದೊಂದು ತಾಲೂಕು ಆಡಳಿತರಿಗೆ ಮನವಿ ಕೊಟ್ಬಿಟ್ಟು ನಿನ್ಗೆಲ್ಲಾದ್ರೂ ಒಂದು ಜಾಗ ವ್ಯವಸ್ಥೆ ಮಾಡುವಂತ ಒಂದು ಕಾರ್ಯಕ್ರಮ ಅಥವಾ ಜಾಗನ ವ್ಯವಸ್ಥೆ ಮಾಡುವಂತ ಇದನ್ನ ಮಾಡ್ತೀವಿ. ಅಲ್ಲಿವರೆಗೂ ಒಬ್ರನ್ನ ಇಬ್ಬರನ್ನ ಸಾಕದೆ ಕಷ್ಟ. ದಯವಿಟ್ಟು ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರಾ, ಒಂದು ಸುಮಾರು ಈಗ 47-48 ಜನ ಇರ್ಬೋದು ಇವ್ರ ಹತ್ರ. ಅದು ಸುಲಭ ಅಲ್ಲ. ನಾನು ಒಂದ್ 2 ದಿವಸ ಹೋಗಿದ್ದೆ, ಏನಾಗ್ತಿದೆ ನೋಡೋಣ ಅಂತ ಹೇಳ್ಬಿಟ್ಟು. ತುಂಬಾ ಕಷ್ಟ ಇದೆ ಇವ್ರನ್ನೆಲ್ಲ ಮೇಂಟೈನ್ ಮಾಡೋದು. ಪಾಪ ಇವ್ರಿಗೆ ಕೈ ಆಗಲ್ಲ, ಕಾಲಾಗಲ್ಲ, ಇವ್ರಿಗೆಲ್ಲ ಸ್ನಾನ ಮಾಡಿಸಿ ಬಟ್ಟೆ ಹಾಕ್ಸಿ ಎಲ್ಲಾನು ಕೂಡ ನಾವು ಒಬ್ರಿಬ್ಬರನ್ನ ಮನೇಲಿ ನೋಡ್ಕೊಳಕ್ಕಾಗಲ್ಲ. ಅಂತದ್ರಲ್ಲಿ ನಿನಗೆ ಆ ದೇವ್ರು ಆಯಸ್ಸು ಆರೋಗ್ಯ ಶಕ್ತಿ ಎಲ್ಲ ಕೊಡ್ಲಿ ಅಂತ ಭಗವಂತನ ಹತ್ರ ನಾನು ಕೇಳ್ಕೊತೀನಿ. ನನಗ್ ಗೊತ್ತಿರಂಗೆ ಒಬ್ರಿಬ್ಬರನ್ನ ಮೇಂಟೈನ್ ಮಾಡೋದೇ ತುಂಬಾ ಕಷ್ಟ. ಪಾಪ ಈ ವಯ್ಯ ಇಷ್ಟ ಜನ ಮೇಂಟೈನ್ ಮಾಡ್ತಿದಾರೆ. ನೋಡೋಣ, ಜನಗಳು ಅಷ್ಟೇ, ನಿಮ್ ಕೈಲಿ ಏನಾಗುತ್ತೋ ಪಾಪ ಇವರು ಆಟೋ ನಮ್ಮ ಗಂಗಾಧರ್ಗೆ ಏನಾಗುತ್ತೋ ನಿಮ್ ಕೈಲಿ ಅಷ್ಟು ಸಹಾಯ ಮಾಡಿ ಆಯ್ತಾ. ಇನ್ನೊಂದಷ್ಟು ಎಷ್ಟು ಜನ ಆಗುತ್ತೋ ಅಷ್ಟು ಜನನ ಅವನಿಗೆ ಆ ಭಗವಂತ ಸಾಕುವಂತ ಶಕ್ತಿ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾನು ಆ ಭಗವಂತ ಕೇಳ್ಕೊಂತೀನಿ. ನಮ್ ಕೈಲೂ ಏನಾಗುತ್ತೆ ಅದನ್ನ ಮಾಡ್ತಾ ಇದೀನಿ, ಇನ್ ಮುಂದಕ್ಕೂ ಮಾಡ್ತೀನಿ. ಬಟ್ ಜನಗಳ ಸಪೋರ್ಟ್ ಕೂಡ ಬೇಕು ಇವ್ರಿಗೆ, ಯಾಕಂದ್ರೆ ನಾವು ನೋಡ್ತಾ ಇದೀವಿ. ಹಾಗಾಗಿ ಜನಗಳು ಕೂಡ ಪಾಪ ನಿಮ್ ಕೈಲಿ ಏನಾಗುತ್ತೋ ಅದನ್ನ ಇವ್ರಿಗೆ ಸಹಾಯ ಮಾಡಿ.
ಸ್ನೇಹಿತರೆ, ಇಷ್ಟೆಲ್ಲ ಹೇಳಿದ್ರಲ್ಲ, ಇವರು ಏನ್ ಪರಿಚಯ ಆದ್ರು?
ಇಲ್ಲೇ ಓಡಾಡ್ತಿದ್ರು, ಕೇಳ್ದೆ ಸೇರ್ಕೊಂತೀರಾ ಅಂತ ಹೇಳ್ಬಿಟ್ಟು. ಹ್ಞೂ ಸರ್ ಸೇರ್ಕೊಂತೀನಿ, ನನಗೆ ಇಲ್ಲಿ ಚಳಿ ಮಳೆ ಗಾಳಿ ಎಲ್ಲ ಇರಕ್ಕಾಗಲ್ಲ, ಯಾರು ಊಟ ಕೊಡ್ತಾ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ನೀನು ಒಬ್ಬ ಇದೆಯಾ ಆಸರೆಗಾರ ಅಂತ ಹೇಳ್ಬಿಟ್ಟು ನಿನಗೆ ಫೋನ್ ಮಾಡಿದೆ.
ತುಂಬಾ thank you. ಸ್ನೇಹಿತರೆ, ಜನಸೇವಕ ನಿರಾಶ್ರಿತರ ಆಶ್ರಮಕ್ಕೆ ಇವ್ರನ್ನ ಕರ್ಕೊಂಡು ಹೋಗ್ತಾ ಇದೀನಿ. ಅಣ್ಣಾರೇ, ಏನ್ ಹೆಸರು?
ಹಾಂ, ತಿಮ್ರಾಯಪ್ಪ,
ತಿಮ್ರಾಯಪ್ಪ. ಯಾವ ಊರು?
ಲಕ್ಷ್ಮೀಪುರ.
ಯಾರು ಹೆಂಡತಿ ಮಕ್ಳು ಯಾರು ನೋಡ್ಕೊಳಲ್ವಾ?
ಯಾರು ನೋಡ್ಕೊಳ್ ಸ್ವಾಮಿ, ಎಲ್ಲ ಓಡಿಸ್ಬಿಟ್ರು ಸ್ವಾಮಿ, ಬಿಟ್ಟೋಗ್ಬಿಟ್ರು.
ಯಾಕಣ್ಣ? ನನ್ನ ಹತ್ರ ಇನ್ನೂ ಒಂದು ನಿಜ ಹೇಳಿದ್ರಿ, ಗಾಡಿ ನಮ್ಮ ನೆಲಮಂಗಲದಲ್ಲಿ ಗಾಡಿ ಓಡಿಸ್ತಾ ಇದ್ರಿ ಅಂತ.
ಹಾಂ, ಇಲ್ಲ, ಅದು ಬೇರೆ ಸ್ವಾಮಿ, ಇದು ನನ್ನ ಫ್ಯಾಮಿಲಿದು ಇದು.
ಹೌದಾ?
ಹಾಂ,
ಈಗ ನೋಡಿ ಸ್ನೇಹಿತರೆ, ಇವ್ರಿಗೆ ನಡೆಯಕ್ಕಾಗಲ್ಲ, ಶುಗರ್ I ನೋಡಿ ನೋಡ್ತಿದ್ರ. ಚೇರ್ ಅವರು ಕೂಡ ತಂದವ್ರೆ ಅವರೇ. ನಾವು ಚೇರ್ ಕೊಟ್ಟು ಕುಂಡ್ರಿಸಿ ವಿಡಿಯೋ ಮಾಡ್ತಾ ಇದೀವಿ ಅಂತ ಅನ್ಕೋಬೇಡಿ. ಚೇರ್ ಯಾರು ತಂದಿದ್ದು ಯಜಮಾನ್ರೆ?
ನಾನೇ ಸ್ವಾಮಿ.
ಯಾಕೆ
ಕುತ್ಕೊಳಕ್ಕಾಗಲ್ಲ ಸ್ವಾಮಿ, ಕಾಲು ನೋವು. ಹಾಂ.
ಕುತ್ಕೊಳ್ಳಕ್ಕಾಗಲ್ಲ ಕಾಲ್ ನೋವುಗೋಸ್ಕರ?
ಹ್ಞೂ, ಹೌದು.
ಈಗ ನಿಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಇಲ್ವಾ?
ಇದಾರೆ ಸ್ವಾಮಿ.
ಯಾಕೆ
ಅವ್ರ ಹತ್ರ ಇರೋಕ್ಕಾಗಲ್ಲ ಸ್ವಾಮಿ, ನಾನು ಇಷ್ಟೇನಂತ ಇರೋಕ್ಕಾಗಲ್ಲ.
ಈಗ ಆಶ್ರಮದಲ್ಲಿ ಇರ್ಬೇಕಂದ್ರೆ ಕನಿಷ್ಠ ಪಕ್ಷ ಕಷ್ಟ ಸುಖ ಎಲ್ಲ ಗೊತ್ತಿರ್ಬೇಕು.
ಗೊತ್ತು ಸ್ವಾಮಿ.
ಯಾಕೆಂದ್ರೆ ಒಬ್ಬರ ಪಕ್ಕ ಒಬ್ರು ಮಲಗ್ಬೇಕು, ಒಬ್ಬರ ತಟ್ಟೆನೆ ಇನ್ನೊಬ್ರ ತಟ್ಟೆ ಸಿಗ್ಬೋದು ತಿನ್ನಕ್ಕೆ, ಕಷ್ಟ ಎಲ್ಲ ಗೊತ್ತಿರ್ಬೇಕು.
ಹೌದು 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 ಸ್ವಾಮಿ. ಹೌದು ಸ್ವಾಮಿ.
ಯಾಕಂದ್ರೆ ಆಶ್ರಮದ ಅಷ್ಟು ಸುಲಭ ಅಲ್ಲ, ಈಸಿ, ತುಂಬಾ ಕಷ್ಟ ನಡ್ಸ್ಕೋ.
ಹೌದು. ಹ್ಞೂ, ಸರಿ ಸ್ವಾಮಿ.
ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಪಾಪ ಈ ವ್ಯಕ್ತಿಯ ಪರಿಸ್ಥಿತಿ ನೋಡ್ಲಾರ್ದೆ ನಮ್ಮ ಅಣ್ಣನವ್ರು ಕರೆ ಮಾಡಿ ಕಳಿಸ್ಕೊಡ್ತಾ ಇದಾರೆ. ಕರ್ನಾಟಕ ಜನರು ಯಾರ್ಯಾರು ನನಗೆ ಸಪೋರ್ಟ್ ಮಾಡ್ತಾ ಇದ್ರ ಎಲ್ಲರಿಗೂ ಕೋಟಿ ಕೋಟಿ ನಮನ. ನನ್ನ ಫಾಲೋವರ್ಸ್ಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಅತಿ ಹೆಚ್ಚು ಮಾದನಾಯಕನಹಳ್ಳಿ ಲಕ್ಷ್ಮೀಪುರಕ್ಕೆ ಗ್ರಾಮಕ್ಕೆ ಶೇರ್ ಮಾಡಿ. ನಮ್ಮ ನೆಲಮಂಗಲ ಹೊಸ ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತಿದ್ರು, ಕರ್ಕೊಂಡ್ ಬಂದೆ, ಪಾಪ ಕುಂಡ್ರಿಸಿ ಈಗ ವಿಡಿಯೋನ ಮಾಡ್ತಾ ಇದೀವಿ. ಚೇರು ಕೂಡ ಅವ್ರದ್ದೇ. ನಮಸ್ಕಾರ, ಎಲ್ಲರೂ ಈ ವಿಡಿಯೋನ ಶೇರ್ ಮಾಡಿ.